ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು 12 ದಿವಸ ಆದಮೇಲೆ ಪೂಜೆ ಮಾಡಿದ್ದೀನಿ. ಗುರುವಾರ ಬೆಳಗ್ಗೆನೇ ಮಾಡೋಕ್ಕಾಗಲ್ಲ, ಸಂಜೆ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಸಂಜೆಗೆ ಪೂಜೆ ಮಾಡಬೇಕು. ಬೆಳಗ್ಗೆಯಿಂದ ಇಲ್ಲಿ ಗಂಟ ತಯಾರಿ ಆಯಿತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಅರಿಶಿನ ಕುಂಕುಮ ಇಟ್ಟು, ದೇವ್ರ ಸಾಮಾನು ತೊಳೆದು, ಸೊ ಸಾಕಾಯಿತು. ಈಗ ಟೈಮ್ ಬಂದು 1:30 ಆಗಿದೆ. 1:30, 1:45 ಆಯಿತು. ಸೊ ನನ್ನ ಮಕ್ಕಳನ್ನ ಕರ್ಕೊಂಬರಕ್ಕೆ ಹೋಗಬೇಕು, ಮತ್ತು ಹಾಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಹಾಲ್ ಟಿಕೆಟ್ ತೊಗೊಬರ್ಬೇಕು. ಇಷ್ಟೊಂದು ಕೆಲಸ ಇದೆ. ಇದೆಲ್ಲ ಮುಗಿಸ್ಕೊಂಡು ಬಂದು ನಿರಾಳವಾಗಿ ನೆಮ್ಮದಿಯಾಗಿ ಸಂಜೆ ಟೈಮ್ಗೆ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಇವಾಗ ಹೋಗಿ ಸ್ಕೂಲ್ಗೆ ಹೋಗಿ ಫೀಸೆಲ್ಲ ಕಟ್ಟಿ ಮಕ್ಕಳನ್ನ ಕರ್ಕೊಂಬರ್ತೀನಿ. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡಿ, ಶೇರ್ ಏನು ಬೇಡ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ಏನಾದ್ರು ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಸ್ ಯೂಶುವಲ್ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಓಕೆನಾ? ಬನ್ನಿ.
ಸೊ ಸ್ಕೂಲ್ಗೆ ಹೋಗಿ ಫೀಸೆಲ್ಲ ಕಟ್ಟಿ ಹಾಲ್ ಟಿಕೆಟ್ ತೊಗೊಂಬಂದೆ. ಮಕ್ಕಳೆಲ್ಲ ಸ್ಕೂಲಿಂದ ಬಂದಮೇಲೆ ಒಂದು ಪಾರ್ಸಲ್ ಬಂದಿತ್ತು. ನಾನು ಸಮೃದ್ಧಿ ಸಿಲ್ಕಲ್ಲಿ ಸ್ಯಾರಿ ಬುಕ್ ಮಾಡಿದೆ. ಫಸ್ಟ್ ಒಂದು ಸತಿ ಸ್ಯಾರಿ ಬುಕ್ ಮಾಡಿದಾಗ ವೀಡಿಯೋ ಮಾಡಿ ಹಾಕಿದ್ದೆ, ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಅಂತ. ಮತ್ತು ಅದೇ ಸ್ಯಾರಿನ ಮತ್ತೆ ನಾನು ಬುಕ್ ಮಾಡಿದ್ದೆ ಅವ್ರ ಪೇಜಲ್ಲೇ. ಸೊ ಈ ಸತಿ ಸ್ಯಾರಿ ಯಾವ ಥರ ಬಂದಿದೆ ಅಂದರೆ ಚೆನ್ನಾಗಿ ಬಂದಿಲ್ಲ, ತುಂಬಾ ಬೇಜಾರಾಯಿತು. ಫಸ್ಟ್ ಸತಿ ನಾನು ಬುಕ್ ಮಾಡಿದಾಗ ಕ್ವಾಲಿಟಿ ಹೆಂಗಿತ್ತಂದರೆ ಸೂಪರಾಗಿತ್ತು. ಸೊ ಅದು ತುಂಬಾ ಇಷ್ಟ ಆಯಿತು. ಅದನ್ನು ನೋಡಿ ಈ ಸತಿ ನಾನು ಒಂದಲ್ಲ ಎರಡಲ್ಲ 4 ಬುಕ್ ಮಾಡಿದ್ದೀನಿ. ಅಮ್ಮಗೆ, ನನಗೆ, ನನ್ನ ತಂಗಿಗೆ, ಎಲ್ಲರಿಗೂ ಅಂತ ಹೇಳ್ಬಿಟ್ಟು. ಸೊ 4 ಬುಕ್ ಮಾಡಿದಾಗ ನನಗೆ ಕ್ವಾಲಿಟಿ ಒಂಚೂರು ಇಷ್ಟ ಆಗಿಲ್ಲ. ಜಸ್ಟ್ 2 ಬುಕ್ ಮಾಡಿದೆ, ಒಂದೊಂದು ಸೀರೆ ಒಂದೊಂದರಲ್ಲಿ ಅಂತ. ಸೊ ಆವಾಗ ಕ್ವಾಲಿಟಿ ಚೆನ್ನಾಗಿತ್ತು. ಯಾರೆಲ್ಲ ವಿಡಿಯೋ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ, ಹೋಗಿ ನೋಡಿ. ಮತ್ತು ಅದೇ ಸೀರೆನ ಬಿಟ್ಟಿದ್ರು, ಚೆನ್ನಾಗಿರುತ್ತೆ ಅಂತೇಳಿ ನಾನು 4 ತಗೊಂಡೆ. ಸೊ ಕ್ವಾಲಿಟಿ ಅಂತೂ ಮುಂಚೆ ಬಂದಿತ್ತಲ್ವ, ಆ ಥರ ಕ್ವಾಲಿಟಿ ಇರಲಿಲ್ಲ. ಸೆಕೆಂಡು ತರ್ಡ್ ಕ್ವಾಲಿಟಿನೋ ಏನೋ ಅನಿಸುತ್ತೆ, ಚೆನ್ನಾಗಿರಲಿಲ್ಲ. ಇನ್ನೇನು ಮಾಡೋದು, ನಾವು ಕೊಟ್ಟಿರೋ ದುಡ್ಡಕ್ಕೆ ಸರಿ ಓಕೆ ಅಂತ. ಅದು ಬೇರೆ ನಾನು ರಿಟರ್ನ್ ಕೂಡ ಹಾಕಿದ್ದೆ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತೇಳ್ಬಿಟ್ಟು.
ಸೊ ಅವ್ರು ರಿಟರ್ನ್ಗೆ ಅವ್ರು ಬಂದು ತಗೊಂಡೋಗಲ್ಲಂತೆ, ನಾವೇ ಪೋಸ್ಟ್ ಮಾಡಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಇಲ್ಲಿ ಪೋಸ್ಟು ನಾನಿರೋ ಏರಿಯಾದಲ್ಲಿ ಇಲ್ಲ, ಒಂದು 10 ಕಿಲೋಮೀಟ್ರು ಬಿಟ್ಟು ಹೋಗಿ ಮಾಡಬೇಕಾಯಿತು. ನನಗೆ ಅದು ಎಲ್ಲಿದೆ ಮತ್ತು ಯಾವ ಥರ ಮಾಡೋದು ಅದೆಲ್ಲ ನನಗೆ ಗೊತ್ತಾಗೇ ಇಲ್ಲ. ಸೊ ಹಂಗಾಗಿ ಇದೆಲ್ಲ ಆಗ್ದಿದ್ದ ಕೆಲಸ ಬಿಡು ಅಂತೇಳ್ಬಿಟ್ಟು ಸ್ಯಾರಿನ ಹಾಗೆ ಇಟ್ಕೊಂಡೆ. ನಾನು ಅವ್ರಿಗೆ ಮೆಸೇಜು ಮಾಡಿದೆ, ಸ್ಯಾರಿ ಕ್ವಾಲಿಟಿ ಚೆನ್ನಾಗಿಲ್ಲ, ಸ್ವಲ್ಪ ವಿವಿಂಗ್ ಎಲ್ಲ ಆಗಿದೆ, ರಿಟರ್ನ್ ಮಾಡ್ತೀನಿ ಅಂತ. ಅವರು ಮಾಡಿಕೊಡಿ ಅಂತಲೇ ಹೇಳಿದ್ರು. ಅವ್ರು ಹೇಳಿದ್ರು ಪೋಸ್ಟ್ ಆಫೀಸಲ್ಲಿ ರಿಟರ್ನ್ ಮಾಡಿ ಕೊರಿಯರ್ ಚಾರ್ಜು ತಗೊತಾರಂತ ಕೇಳಿದೆ. ಹೌದು ತಗೊತಾರೆ, ನೀವೇ ಚಾರ್ಜ್ ಮಾಡಿ ಕಳಿಸಿ, ಮತ್ತೊಂದು ಸತಿ ಬುಕ್ ಮಾಡಿದಾಗ ಅದನ್ನು ಮೈನಸ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಸ್ವಲ್ಪ ಬೇಜಾರಾಯಿತು. ಸೊ ಸೀರೆ ಎಲ್ಲ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಮಾರ್ನಿಂಗಿಂದ ವಿಡಿಯೋ ಮಾಡಿದ್ದೀನಿ. ಸೊ ನನ್ನ ಮಕ್ಳಿಗೆ ಇವತ್ತಿಂದ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಓಡ್ತಾ ಇದ್ದಾರೆ. ಇದು ತುಂಬ ಹಳೆಯ ವಿಡಿಯೋ ಆಯಿತು. ಇವಾಗ ಮಕ್ಳಿಗೆಲ್ಲ ಸ್ಕೂಲ್ ರಜಾ ಕೊಟ್ಟಿದ್ದಾರೆ, ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ನಾನು. ಸೊ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಕ್ಸಾಮ್ ಎಲ್ಲ ಮುಗ್ದು ರಜಾ ಕೊಟ್ಟಿದ್ದಾರೆ. ಮುಂಚೆನೇ ಈ ವಿಡಿಯೋ ಅಪ್ಲೋಡ್ ಮಾಡಬೇಕಾಯಿತು, ಇದನ್ನು ಪೆಂಡಿಂಗಲ್ಲಿ ಇಟ್ಕೊಂಡು ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಪೇಜಲ್ಲಿ ಸ್ಯಾರಿ ಬುಕ್ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಬಂದಿತ್ತು. ಮತ್ತೆ ಮತ್ತೆ ಏನಕ್ಕೆ ಇಷ್ಟೊಂದು ಸ್ಯಾರಿ ಬುಕ್ ಮಾಡ್ಕೊತಾ ಇದ್ದೀನಿ ಅಂದರೆ, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸ್ಯಾರಿನ ಸೇಲ್ ಮಾಡೋದಕ್ಕೆ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಸೂಪರಾಗಿತ್ತು ಸ್ಯಾರಿ. ಸೊ ನಾನು ಇನ್ನೂ ಆನ್ಲೈನಲ್ಲಿ ಬಿಟ್ಟಿಲ್ಲ. ಇವಾಗ ನಾನು ಏನೇನು ಬುಕ್ ಮಾಡ್ತಾ ಇದ್ದೀನೋ ಅದೆಲ್ಲ ನಾನು ಮನೆಯಲ್ಲೇ ಸೇಲ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಅಕ್ಕಪಕ್ಕ ಮತ್ತು ನನಗೆ ಗೊತ್ತಿರೋರು ಅವರೇ ತೊಗೊಂಬಿಡ್ತಾ ಇದ್ದಾರೆ. ಹಾಗಾಗಿ ನಾನು ಇನ್ನೂ ಆನ್ಲೈನಲ್ಲಿ ಸೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. ನಾನು ಯಾವ್ಯಾವ ಸ್ಯಾರಿ ತರಿಸ್ತಾ ಇದ್ದೀನೋ ಅದೆಲ್ಲ ನನ್ನ ಅಕ್ಕಪಕ್ಕ ಸುತ್ತಮುತ್ತದಲ್ಲೇ ಎಲ್ಲರೂ ತಗೊತಾ ಇದ್ದಾರೆ. ಸೊ ಇದು ಈ ಸ್ಯಾರಿನ ಅವ್ರ ಪೇಜಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಅಂತೂ ಸೂಪರಾಗಿತ್ತು. ಪ್ರೈಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ರು. ಪ್ರೈಸ್ ತಕ್ಕಂಗೆ ಇನ್ನೂ ಸ್ಯಾರಿ ಸೂಪರಾಗಿತ್ತು. ಸೊ ಇಲ್ಲೇ ಸುತ್ತಮುತ್ತ ಇರೋರೇ ತಗೊಂಬಿಟ್ರು ಸ್ಯಾರಿನ. ಮತ್ತು ನಾನು ಇವಾಗ ಈಗ ಟ್ರೆಂಡಿಂಗಲ್ಲಿರುವ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದೆ, ಸೆಮಿ ಸಿಲ್ಕ್ ಮೈಸೂರು ಸೀರೆ. ಸೊ ಈ ಬ್ಲೂ ಕಲರ್ ಮತ್ತು ರೆಡ್ ಕಲರ್ ನನಗೆ ಅಂತ. ಸೊ ನನ್ನ ಹತ್ರ ಒಂದೂ ಇರಿಲ್ಲ. ಸೊ ಇದು ಕೂಡ ಕ್ವಾಲಿಟಿ ಸೂಪರಾಗಿ ಬಂದಿತ್ತು, ಪ್ರೈಸ್ ಕೂಡ ತುಂಬ ಕಮ್ಮಿಯಾಗಿತ್ತು. ಸೊ ಸ್ಯಾರಿ ಎಲ್ಲ ಎತ್ತಿಟ್ಬಿಟ್ಟು ಮತ್ತು ಈ ವಿಡಿಯೋ ಬಂದು ನವರಾತ್ರಿ ವಿಡಿಯೋ ಇದ್ರ ಜೊತೆಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮನೇಲೆಲ್ಲ ಪೂಜೆ ಮಾಡಿಕೊಂಡು ಆವತ್ತಿನ ದಿನ ಯೆಲ್ಲೋ ಕಲರು ಇತ್ತು, ಸ್ಯಾರಿ ವೇರ್ ಮಾಡಿಲ್ಲ, ಡ್ರೆಸ್ಸು ವೇರ್ ಮಾಡಿ ಮನೇಲಿ ಪೂಜೆ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಕೆಲವೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಕೆಲವೊಂದು ವಿಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ ನಾನು.
ಸೊ ಸ್ಯಾರಿ ಹೇಗಿದೆ ನೋಡೋಣ ಬನ್ನಿ. ಓಪನ್ ಮಾಡಿ ಒಂದು ಸ್ಯಾರಿ ತೋರಿಸ್ತೀನಿ. ಕ್ವಾಲಿಟಿ ನಿಜ ಸೂಪರಾಗಿತ್ತು. ಈ ಸ್ಯಾರಿನ ನನ್ನ ಸುತ್ತಮುತ್ತ ಇರೋರೇ ತಗೊಂಡ್ರು, ತುಂಬಾ ಚೆನ್ನಾಗಿತ್ತು. ಸೊ ಸ್ಯಾರಿ ನೋಡೋದಕ್ಕೆ ಈ ಥರ ಇದೆ. ಸ್ಯಾರಿ ಪೂರ್ತಿ ಕಲರ್ಸಲ್ಲಿ ಮಿಕ್ಸ್ ಆಗಿದೆ. ಪಲ್ಲು ಬಂದು ನೋಡೋದಕ್ಕೆ ಹೀಗಿದೆ. ಬಾರ್ಡ್ರು, ಸೀರೆಯಲ್ಲಿ ಬಾರ್ಡ್ರ್ ಏನಿದೆ ಅದೇ ಕಲರಲ್ಲಿ ಬ್ಲೌಸ್ ಬರುತ್ತೆ, ಪ್ಲೇನ್ ಬ್ಲೌಸು. ಬ್ಲೌಸಿಗೆ ಬಾರ್ಡ್ರ್ ಕೊಟ್ಟಿದ್ದಾರೆ ಸ್ಲೀವ್ಗೆ, ಮತ್ತು ಸಣ್ಣ ಸಣ್ಣ ಬುಟ್ಟ ಟೈಪಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಸ್ಯಾರಿ ಅಂತೂ. ನನಗೆ ಸಮೃದ್ಧಿ ಸಿಲ್ಕಲ್ಲಿ ತೊಗೊಂಡಿರೋ ಸ್ಯಾರಿ ಯಾವುದೂ ಒಂದು ಎರಡು ಸ್ಯಾರಿ ಮಾತ್ರನೇ ನನಗೆ ಇಷ್ಟ ಆಗಿದ್ದು. ಇನ್ನು 4 ಪ್ಲಸ್ 5, 5 ಸೀರೆ ಅಂತೂ ನನಗೆ ಇಷ್ಟನೇ ಆಗಿಲ್ಲ. ಅದರಲ್ಲೇ ತೊಗೊಂಡಿದ್ದು, ಅದು ಕ್ವಾಲಿಟಿನೇ ಚೆನ್ನಾಗಿರಲಿಲ್ಲ. ಸೊ ಬೇರೆ ಪೇಜಲ್ಲಿ ತಗೊಂಡೆ, ತುಂಬಾ ಚೆನ್ನಾಗಿತ್ತು. ಮತ್ತು ಇದು ಎಲ್ಲ ಸ್ಯಾರಿನೂ ಕೂಡ ಸೇಲ್ ಆಯಿತು, ತುಂಬ ಖುಷಿ ಆಯಿತು. ಸೊ ಅದೇ ಪೇಜಲ್ಲೇ ಮತ್ತೆ ಮತ್ತೆ ಸ್ಯಾರಿ ನಾನು ಬುಕ್ ಮಾಡಿಕೊಂಡು ಸುತ್ತಮುತ್ತನೇ ನನಗೆ ಗೊತ್ತಿರೋರೇ ಸ್ಯಾರಿ ಎಲ್ಲ ಸೇಲ್ ಮಾಡ್ತಾಯಿದ್ದೀನಿ. ಇನ್ನೂ ಆನ್ಲೈನ್ ಬಿಟ್ಟಿಲ್ಲ ನಾನು. ಫಸ್ಟಿಗೆ ನಾನು ಇನ್ನೂ ಮನೆಯಲ್ಲೇ ಸ್ಟಾರ್ಟ್ ಮಾಡಿರೋದು. ಸೊ ಹೇಗೋಗುತ್ತೆ ನೋಡೋಣ. ಮುಂದೆ ಮುಂದಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಬಿಡೋಣ ಅಂದ್ಕೊತಾ ಇದ್ದೀನಿ, ನೋಡೋಣ. ನಾನು ತೋರಿಸಿರೋ ಸೀರೆಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು, ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ
ಈ ವಿಡಿಯೋನ ಇದರೊಂದಿಗೆ ಎಂಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು, ಏನಾದರೂ ಸೀರೆ ಬಗ್ಗೆ ಡೌಟ್ ಇದ್ರೇನೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡೋರು ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಬಾಯ್ ಬಾಯ್.